ಕಾಗವಾಡ ಪಟ್ಟಣ ಪಂಚಾಯತ ಸಭಾಭವನದಲ್ಲಿ ಪೌರಕಾರ್ಮಿಕರ ದಿನಾಚರಣೆ. ಕಾಗವಾಡ ಪಟ್ಟಣದಲ್ಲಿ ಪೌರಕಾರ್ಮಿಕರ ದಿನಾಚರಣೆಯ ನಿಮಿತ್ತವಾಗಿ ಸರ್ಕಾರದ ಆದೇಶದಂತೆ ಸ್ವಚ್ಛತಾ ಹಿ ಸೇವಾ ಎಂಬ ಶೀರ್ಷಿಕೆ ಯಡಿಯಲ್ಲಿ ದಿನನಿತ್ಯ ಕೆಲಸ ನಿರ್ವಹಿಸುವ ಪೌರಕಾರ್ಮಿಕರಿಗೆ ಪಟ್ಟಣದ ವಿವಿಧ ಆರೋಗ್ಯ ತಪಾಸಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಾದ ಕೆಕೆ ಗಾವಡೆ ಮಾತನಾಡಿ, ಪೌರಕಾರ್ಮಿಕರ ಸ್ಥಿತಿಗತಿ ಕುರಿತು, ಅವರ ಅವಲಂಬಿತರ ಕುರಿತು ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳುವ ಕುರಿತು ಸುವಿಸ್ತಾರವಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಿಸಿದ ಪೌರಕಾರ್ಮಿಕರಿಗೆ ಸತ್ಕರಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಕೆಕೆ ಗಾವಡೆ, ಪಟ್ಟಣ ಪಂಚಾಯತ ನಾಮನಿರ್ದೇಶನ ಸದಸ್ಯ ಶಾಂತಿನಾಥ ಕರವ, ಕಾಕಾ ಪಾಟೀಲ, ಪ್ರಕಾಶ್ ಪಾಟೀಲ, ಸಿಬ್ಬಂದಿಗಳಾದ ವಿಜಯಲಕ್ಷ್ಮಿ ಅದೇವಾಡಿ, ಸುಭಾಷ ತುಪಳೆ, ರೂಪಾಲಿ ಭಾರಸಿಂಗೆ, ಸಾಯಿಲ ಪಾಟೀಲ, ಭಾರತೇಶ ಗಣಿ, ರಾಕೇಶ ಹೆಸರೆ, ಆಕಾಶ ಧೋಂಡಾರೆ, ದಯಾನಂದ ಕಾಂಬಳೆ, ಶ್ರೀಮಂತ ಕಾಂಬಳೆ, ಬಂಡು ಜುಗಳೆ, ದಿಲೀಪ್ ಕಾಂಬಳೆ, ಗಣೇಶ್ ಕಾಂಬಳೆ, ಮಧುಕರ ಕಾಂಬಳೆ, ನೀಲಬಾಯಿ ಘೋರಡೆ, ಶೋಭಾ ಧೋಂಡಾರೆ, ಮನಿಷಾ ಕಾಂಬಳೆ ಉಪಸ್ಥಿತರಿದ್ದರು. ಕರ್ನಾಟಕ ಒನ್ ನ್ಯೂಸ್. ಚಿಕ್ಕೋಡಿ.